ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ Adda Warriors YouTube channel ಕಡೆಯಿಂದ ಸ್ವಾಗತ. ನಾವು ಇವತ್ತು ವಿಡಿಯೋದೊಳಗೆ ಯಾವ ಒಂದು ಟಾಪಿಕ್ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣಪ್ಪ ಅಂದ್ರೆ, ಇತ್ತೀಚೆಗೆ ಮೊನ್ನೆ ದಿನ ಮಾರ್ಚ್ 12ರಂದು ನಮ್ಮ ಕರ್ನಾಟಕ ಸರ್ಕಾರದ ಗೃಹ ಇಲಾಖೆ ಮತ್ತು ಪೊಲೀಸ್ ಇಲಾಖೆಗಳು ಜಂಟಿಯಾಗಿ ಸೇರಿಕೊಂಡು ಕರ್ನಾಟಕದಲ್ಲಿ ಸಂಚಾರ ನಿಯಮಗಳ ಮೇಲಿನ ದಂಡಗಳ ದರವನ್ನು ಹೆಚ್ಚಿಗೆ ಮಾಡಿದ ಸ್ನೇಹಿತರೆ. ಅಂದ್ರೆ ಸಂಚಾರ ನಿಯಮಗಳನ್ನು ಉಲ್ಲಂಘನೆ ಮಾಡಿದರೆ ಈಗ ದಂಡವನ್ನು ಹೆಚ್ಚಿಗೆ ಮಾಡಿದ ನೋಡಿ ಸ್ನೇಹಿತರೆ. ವೆರಿ ವೆರಿ ಇಂಪಾರ್ಟೆಂಟ್ ಆದ ಕಾರಣ ಪ್ರತಿಯೊಬ್ಬರು ಇದರ ಮಾಹಿತಿಯನ್ನು ತಿಳ್ಕೊಬೇಕಾಗುತ್ತೆ. ಯಾವ ರೀತಿಯಪ್ಪ ಅಂದ್ರೆ, ಕುಡಿದು ವಾಹನ ಚಲಾವಣೆ ಮಾಡಿ ನಿಯಮಗಳನ್ನು ಉಲ್ಲಂಘನೆ ಮಾಡಿದರೆ ಯಾವ ರೀತಿಯಾಗಿ ಫೈನ್ ವಿಧಿಸ್ತಾರೆ ಮತ್ತು ಲೈಸೆನ್ಸ್ ಇಲ್ಲದೆ ವಾಹನವನ್ನು ಚಲಾವಣೆ ಮಾಡಿದರೆ ಯಾವ ರೀತಿಯಾಗಿ ಫೈನನ್ನು ವಿಧಿಸ್ತಾರೆ, ನೋ ಪಾರ್ಕಿಂಗ್ನಲ್ಲಿ ಗಾಡಿಯನ್ನು ಸ್ಟಾಪ್ ಮಾಡಿ ಹೋದರೆ ಯಾವ ರೀತಿಯಾಗಿ ಫೈನ್ ವಿಧಿಸ್ತಾರೆ, ಈ ರೀತಿಯಾಗಿ ಪ್ರತಿಯೊಂದು ಮಾಹಿತಿಯನ್ನು ತಿಳ್ಕೊತ ಹೋಗೋಣ ಸ್ನೇಹಿತರೆ. ಯಾಕಪ್ಪ ಅಂದ್ರೆ ವಾಹನವನ್ನು ನಡೆಸುವಂಥ ಯಾವುದೇ ಪ್ರಜೆ ಆಗಲಿ ಸ್ನೇಹಿತರೆ, ಇದ್ರ ಬಗ್ಗೆ ಸ್ವಲ್ಪ ಅರಿವಿರಬೇಕಾಗುತ್ತೆ. ಆದ ಕಾರಣ ಪ್ರತಿಯೊಂದು ಮಾಹಿತಿಯನ್ನು ತಿಳ್ಕೊತ ಹೋಗೋಣ. ಹಾಗಾದ್ರೆ ಮೊದಲನೇದಾಗಿ ಇಲ್ಲಿ ಯಾವುದೇ ಒಬ್ಬ ವಾಹನ ಚಾಲಕ ಮದ್ಯಪಾನವನ್ನು ಮಾಡಿ ವಾಹನ ಚಲಾವಣೆ ಮಾಡಿದರೆ ಅಂಥವ್ರಿಗೆ ಯಾವ ರೀತಿಯಾಗಿ ಫೈನನ್ನು ವಿಧಿಸ್ತಾರಪ್ಪ ಅಂದ್ರೆ, ನಮ್ಮ ಪೊಲೀಸರು ಅಂಥವರನ್ನು ಅರೆಸ್ಟ್ ಮಾಡಿಕೊಂಡು ಸಂಬಂಧಪಟ್ಟಂಥ ಹತ್ತಿರದ ಕೋರ್ಟಿಗೆ ಅವರನ್ನು ಪ್ರೊಡ್ಯೂಸ್ ಮಾಡ್ತಾರೆ. ಆ ಕೋರ್ಟು ಅವರಿಗೆ ಸಂಬಂಧಪಟ್ಟಂಥ ಕೇಸ್ ಏನಿದೆ ಅಂತ ವಿಚಾರ ಮಾಡಿ ಅವರಿಗೆ ದಂಡ ಮತ್ತು ಶಿಕ್ಷೆಯನ್ನು ಕೂಡ ವಿಧಿಸ್ತದೆ ನೋಡಿ ಸ್ನೇಹಿತರೆ. ಇಲ್ಲಿ ಯಾವುದಕ್ಕೆ? ಮದ್ಯಪಾನವನ್ನು ಮಾಡಿ ವಾಹನ ಚಲಾವಣೆ ಮಾಡಿದರೆ ಸ್ನೇಹಿತರೆ. ಇದು ಎಲ್ಲ ಪ್ರಕಾರದ ವಾಹನ ಚಲಾವಣೆ ಮಾಡಿದರೂ ಬರುತ್ತೆ ಸ್ನೇಹಿತರೆ. ಟೂ ವೀಲರ್ ಆಗಿರ್ಬೋದು, ಫೋರ್ ವೀಲರ್ ಆಗಿರ್ಬೋದು, ಸಿಕ್ಸ್ ವೀಲರ್ ಆಗಿರ್ಬೋದು, ಎನಿ ವೆಹಿಕಲ್ ಚಲಾವಣೆ ಮಾಡಿದರೆ ಸ್ನೇಹಿತರೆ. ನೆಕ್ಸ್ಟು, ಲೈಸೆನ್ಸ್ ಇಲ್ಲದೆ ವಾಹನವನ್ನು ಚಲಾವಣೆ ಮಾಡಿ ನಿಯಮಗಳನ್ನು ಉಲ್ಲಂಘನೆ ಮಾಡಿದರೆ ಇಂಥವ್ರಿಗೆ ಎಷ್ಟು ಫೈನ್ ಇದೆ? 1,000ದಿಂದ 5,000 ರೂಪಾಯಿ ದಂಡ ಇದೆ ನೋಡಿ ಸ್ನೇಹಿತರೆ. ಮೊದಲು ಎಷ್ಟಿತ್ತು? 1,000 ಇತ್ತು ಸ್ನೇಹಿತರೆ. ಇದು ಈಗ ಪ್ರಸ್ತುತ 1,000ದಿಂದ 5,000ಕ್ಕೆ ಹೆಚ್ಚಿಗೆ ಮಾಡಿದಾರ. ವೆರಿ ವೆರಿ ಇಂಪಾರ್ಟೆಂಟ್. ಇದು ಎಲ್ಲ ಪ್ರಕಾರದ ವಾಹನಗಳ ಚಲಾವಣೆ ಮಾಡಿ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ ಸ್ನೇಹಿತರೆ. ಎಷ್ಟು? 5,000 ರೂಪಾಯಿ ಮಾಡಿದ್ದಾರೆ. ನೆಕ್ಸ್ಟು, ಅಜಾಗರೂಕತೆ ಅಥವಾ ಅಪಾಯಕಾರಿ ವಾಹನ ಚಲಾವಣೆ ಮಾಡಿದರೆ, ಅಂದರೆ ಸ್ಪೀಡಾಗಿ ರ್ಯಾಶ್ ಗಾಡಿ ಓಡಿಸಿದವರಿಗೆ ಅಂಥವ್ರಿಗೆ 1,000 ದಂಡವನ್ನು ವಿಧಿಸ್ತಾರೆ ನೋಡಿ ಸ್ನೇಹಿತರೆ. ಇದು ಎಲ್ಲ ಪ್ರಕಾರದ ವಾಹನ ಚಲಾವಣೆ ಮಾಡಿದಂಥ ವಾಹನ ಸಂಚಾಲಕರಿಗೆ. ನೆಕ್ಸ್ಟು, ನೋಂದಣಿ ಇಲ್ಲದೆ ವಾಹನ ಚಲಾವಣೆ ಮಾಡಿದರೆ, ಅಂದರೆ ಯಾವುದೇ ಒಂದು ಸಂಬಂಧಪಟ್ಟಂಥ ವಾಹನ ನೋಂದಣಿ ಇಲ್ಲದೆ ಅಂಥ ವಾಹನವನ್ನು ಚಲಾವಣೆ ಮಾಡಿದ್ದಾದರೆ ಅಂಥವ್ರು ಸಿಕ್ಬಿದ್ದರೆ ಅವರಿಗೆ ಡೈರೆಕ್ಟಾಗಿ ನಮ್ಮ ಪೊಲೀಸರವರನ್ನು ಹಿಡಿದು ಸಂಬಂಧಪಟ್ಟಂಥ ಹತ್ತಿರದ ನ್ಯಾಯಾಲಯಕ್ಕೆ ಅವರನ್ನು ಪ್ರೊಡ್ಯೂಸ್ ಮಾಡ್ತಾರೆ. ಆ ನ್ಯಾಯಾಲಯ ಅವರಿಗೆ ದಂಡವನ್ನು ವಿಧಿಸುತ್ತೆ. ನೆಕ್ಸ್ಟು, ಅತಿ ವೇಗವಾಗಿ ವಾಹನವನ್ನು ಚಲಾವಣೆ ಮಾಡಿದ ಸ್ನೇಹಿತರೆ, ಅಂದ್ರೆ ರೋಡ್ಗಳಲ್ಲಿ ಇಷ್ಟು ಕಿಲೋಮೀಟರ್ ಸ್ಪೀಡ್ ಅಂತ ಇರ್ತವ, ಅದನ್ನು ಮೀರಿನೂ ಅತಿ ಹೆಚ್ಚಿನ ವೇಗವಾಗಿ ಚಲಾವಣೆ ಮಾಡಿದರೆ ಅಂಥವ್ರಿಗೆ ಎಷ್ಟು ಫೈನ್ ಇದೆ? 1,000ದಿಂದ 2,000 ರೂಪಾಯಿ ಇದೆ. ಮೊದಲು 1,000 ಇತ್ತು, ಈಗ 2,000ಕ್ಕೆ ಹೆಚ್ಚಿಗೆ ಮಾಡಿದ್ದಾರೆ. ಅದು ಯಾವುದೇ ವೆಹಿಕಲ್ ಸ್ಪೀಡಾಗಿ ಓಡಿಸಿ ಸ್ನೇಹಿತರೆ, ಅಂಥವ್ರಿಗೆ 2,000 ರೂಪಾಯಿ ಫೈನ್ ಇದೆ ನೋಡ್ರಿ. ನೆಕ್ಸ್ಟು, ವಾಹನ ಚಲಾಯಿಸುವಾಗ ಮೊಬೈಲ್ ಫೋನನ್ನು ಯೂಸ್ ಮಾಡಿದ್ರೆ ಸ್ನೇಹಿತರೆ, ವೆರಿ ವೆರಿ ಇಂಪಾರ್ಟೆಂಟ್, ಇಂಥವ್ರಿಗೆ ಎಷ್ಟು ಫೈನ್ ಕಟ್ತಾರೆ ನಮ್ಮ ಪೊಲೀಸರು? 1,000 ರೂಪಾಯಿ ದಂಡವನ್ನು ವಿಧಿಸ್ತಾರೆ ನೋಡಿ ಸ್ನೇಹಿತರೆ. ಇದು ಎಲ್ಲ ಪ್ರಕಾರದ ವಾಹನ ಚಲಾವಣೆ ಮಾಡಿದ್ರು ಅದು ಸ್ನೇಹಿತರೆ ಎಷ್ಟು? 1,000 ರೂಪಾಯಿ ದಂಡವನ್ನು ವಿಧಿಸ್ತಾರೆ. ನೆಕ್ಸ್ಟು, ವಾಹನದ ಇನ್ಸೂರೆನ್ಸ್ ಇಲ್ಲದೆ ವಾಹನ ಚಲಾವಣೆ ಮಾಡಿ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದೇ ಆದರೆ ಅಂಥವ್ರಿಗೆ ಎಷ್ಟಿದೆ? 1,000ರಿಂದ 4,000 ರೂಪಾಯಿ ದಂಡ ಇದೆ ಸ್ನೇಹಿತರೆ. ಈಗ ಪ್ರಸ್ತುತ ಮೊದಲೆಷ್ಟು? 1,000ದಿಂದ 2,500 ರೂಪಾಯಿ ಫೈನ್ ಸ್ನೇಹಿತರೆ ಇದು. ಈಗ ಇದನ್ನು 4,000ಕ್ಕೆ ಹೆಚ್ಚಿಗೆ ಮಾಡಿದಾರೆ ನೋಡಿ ಸ್ನೇಹಿತರೆ. ಇದು ಯಾವುದೇ ಪ್ರಕಾರದ ವಾಹನ ಆಗಲಿ ಸ್ನೇಹಿತರೆ, ಟೂ ವೀಲರ್ ಆಗಿರ್ಬೋದು, ಫೋರ್ ವೀಲರ್ ಆಗಿರ್ಬೋದು, ಸಿಕ್ಸ್ ವೀಲರ್ ಆಗಿರ್ಬೋದು. ಎಷ್ಟು ಮಾಡಿದಾರೆ? 4,000 ರೂಪಾಯಿ ಮಾಡಿದಾರೆ ಸ್ನೇಹಿತರೆ. ನೋಡಿ, ಎಲ್ಲರೂ ಗಾಡಿ ಇನ್ಸೂರೆನ್ಸ್ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಸಿಕ್ಬಿದ್ರೆ 4,000 ರೂಪಾಯಿ ಫೈನ್ ಐತೆ. ನೆಕ್ಸ್ಟು, ಹೆಲ್ಮೆಟ್ ಧರಿಸದೆ ವಾಹನ ಚಲಾವಣೆ ಮಾಡಿದರೆ ಸ್ನೇಹಿತರೆ ಎಷ್ಟಿದೆ? 500 ರೂಪಾಯಿ ಫೈನ್ ಇದೆ ಸ್ನೇಹಿತರೆ. ಇದು ದ್ವಿಚಕ್ರ ವಾಹನಗಳಿಗೆ ಮಾತ್ರ ಸ್ನೇಹಿತರೆ. ಯಾಕಂದರೆ ದ್ವಿಚಕ್ರ ವಾಹನವನ್ನು ನಡೆಸೋರು ಕಂಪಲ್ಸರಿ ಹೆಲ್ಮೆಟನ್ನು ಧರಿಸಲೇಬೇಕಾಗುತ್ತೆ ಇಲ್ಲಿ. ನೆಕ್ಸ್ಟು, ಸೀಟ್ ಬೆಲ್ಟ್ ಧರಿಸದೆ ವಾಹನವನ್ನು ಚಲಾವಣೆ ಮಾಡಿದರೆ, ಅಂದರೆ ನಾಲ್ಕು ಚಕ್ರದ ಯಾವುದೇ ವಾಹನ ಆಗಲಿ ಸ್ನೇಹಿತರೆ, ಅದನ್ನು ಕಂಪಲ್ಸರಿ ಸೀಟ್ ಬೆಲ್ಟ್ ಹಾಕಿಕೊಂಡೇ ವಾಹನ ಚಲಾವಣೆ ಮಾಡಬೇಕು. ಒಂದು ವೇಳೆ ಮಾಡಿದ ನಿಯಮ ಉಲ್ಲಂಘನೆ ಮಾಡಿದ್ದಾದರೆ ಅಂಥವ್ರಿಗೆ ನಮ್ಮ ಪೊಲೀಸರು 500 ರೂಪಾಯಿ ದಂಡವನ್ನು ವಿಧಿಸ್ತಾರೆ. ನೆಕ್ಸ್ಟು, ವಾಯು ಮತ್ತು ಶಬ್ದ ಮಾಲಿನ್ಯಕ್ಕೆ ಸಂಬಂಧಿಸಿದಂಥ ಅಪರಾಧಗಳ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾದರೆ, ಅಂದರೆ ಗಾಡಿ ಸೈಲೆನ್ಸರ್ ತೆಗೆದು ಸೌಂಡ್ ಹೆಚ್ಚಿಗೆ ಮಾಡೋದು, ಹೊಗೆ ಹೆಚ್ಚಿಗೆ ಬಿಡಿಸೋದು, ಈ ಥರ ಮಾಡಿದರೆ ಅಂಥವ್ರಿಗೆ 1,000 ರೂಪಾಯಿ ದಂಡವನ್ನು ವಿಧಿಸ್ತಾರೆ ನಮ್ಮ ಪೊಲೀಸರು. ಇದು ಯಾವ ಥರದ ವಾಹನಕ್ಕೆ? ದ್ವಿಚಕ್ರ ಆಗಿರ್ಬೋದು, ತ್ರೀ ವೀಲರ್ ಆಗಿರ್ಬೋದು, ಫೋರ್ ವೀಲರ್ ಆಗಿರ್ಬೋದು, ಎನಿ ವೆಹಿಕಲ್ ಸ್ನೇಹಿತರೆ ಇದು ಕೂಡ. ನೆಕ್ಸ್ಟು, ದ್ವಿಚಕ್ರ ವಾಹನಗಳಿಗೆ ಓವರ್ಲೋಡ್ ಹಾಕಿದ್ದಾರೆ ಸ್ನೇಹಿತರೆ. ಅಂದರೆ ದ್ವಿಚಕ್ರನೊಳಗೆ ಮಿನಿಮಮ್ ಎರಡು ಜನ ಕುಂದ್ರಬೇಕು, ಮೂರು ಜನ ಕುಂತ್ರದು ಓವರ್ಲೋಡ್ ಆಗುತ್ತೆ. ಆದ ಕಾರಣ ಅಂತ ಏನಾದರೂ ನಿಯಮಗಳ ಉಲ್ಲಂಘನೆ ಮಾಡಿದ್ದೇ ಆದರೆ ಎಷ್ಟು ಫೈನ್ ವಿಧಿಸ್ತಾರೆ? 500 ರೂಪಾಯಿ ಫೈನನ್ನು ವಿಧಿಸ್ತಾರೆ. ಇದು ಕೇವಲ ದ್ವಿಚಕ್ರ ವಾಹನ ಸವಾರರಿಗೆ ಮಾತ್ರ. ನೆಕ್ಸ್ಟು, ಸಾರ್ವಜನಿಕ ರಸ್ತೆಗಳಲ್ಲಿ ರೇಸಿಂಗ್ ಮಾಡಿದರೆ, ಅಂದ್ರೆ ಜನನಿಬಿಡ ಹೆಚ್ಚಲ್ಲಿರುತ್ತೆ ನೋಡಲಿ, ಅಂತಲ್ಲಿ ಗಾಡಿ ಏನಾದರೂ ರ್ಯಾಶ್ ಆಗಿ ಸ್ಪೀಡಾಗಿ ಓಡಿಸಿದ್ರೆ ಅಂಥವ್ರಿಗೆ ಎಷ್ಟು ಫೈನ್ ಇದೆ? 5,000 ರೂಪಾಯಿ ದಂಡ ಇದೆ ನೋಡಿ ಸ್ನೇಹಿತರೆ. ಇದು ಕೂಡ ಯಾವುದೇ ಪ್ರಕಾರದ ವಾಹನ ಸಂಚಾರನ ಮಾಡಿರಲಾಗಿರಲಿ ಅಂಥವ್ರಿಗೆ 5,000 ರೂಪಾಯಿ ಫೈನನ್ನು ವಿಧಿಸ್ತಾರೆ. ನೆಕ್ಸ್ಟು, ಅನರ್ಹತೆಯ ಸಮಯದಲ್ಲಿ ಚಾಲನೆ ಮಾಡಿದ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದ ಆದರೆ, ಅನರ್ಹತೆ ಅಂದ್ರೆ ಯಾವುದಾದ್ರೂ ತಪ್ಪನಾಗಿ ಒಂದು ಲೈಸೆನ್ಸ್ ರದ್ದಾಗಿರ್ತತ, ಆದರೂ ಕೂಡ ಆತ ವಾಹನ ಚಲಾವಣೆ ಮಾಡಿ ನಿಯಮಗಳನ್ನು ಉಲ್ಲಂಘನೆ ಮಾಡಿದರೆ ಅಂಥವ್ರಿಗೆ ಎಷ್ಟೈತಿ? 10,000 ರೂಪಾಯಿ ಫೈನ್ ಇದೆ. ಇದು ಕೂಡ ಯಾವುದೇ ಪ್ರಕಾರದ ವಾಹನ ಚಲಾವಣೆ ಮಾಡಿ ನಿಯಮಗಳನ್ನು ಉಲ್ಲಂಘನೆ ಮಾಡಿದ ಆಗಿರಲಿ ಅಂಥವ್ರಿಗೆ 10,000 ರೂಪಾಯಿ ಫೈನ್ ಇದೆ ನೋಡಿ ಸ್ನೇಹಿತರೆ. ನೆಕ್ಸ್ಟು, ಲೈನ್ ಶಿಸ್ತನ್ನು ಅನುಸರಿಸುವುದು ಅಂದರೆ ರೋಡ್ನಲ್ಲಿ ಕರೆಕ್ಟಾಗಿ ಲೈನ್ ಹಾಕಿರ್ತಾರೆ, ರೋಡ್ ಬ್ರೇಕರ್ ಆಗಿರ್ತಾರೆ, ಅವನೇನಾದರೂ ಮಿಸ್ಯೂಸ್ ಮಾಡ್ಕೊಂಡ್ರೆ ಅಂಥದಕ್ಕೆ ಎಷ್ಟು ಫೈನ್ ಇದೆ? 500 ರೂಪಾಯಿ ಫೈನ್ ಇದೆ. ನೆಕ್ಸ್ಟು, ಅಪ್ರಾಪ್ತ ವಯಸ್ಕರು ವಾಹನ ಚಲಾವಣೆ ಮಾಡಿ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾದರೆ, ಅಪ್ರಾಪ್ತ ವಯಸ್ಕರಂದ್ರಷ್ಟು 18 ವರ್ಷಕ್ಕಿಂತ ಕೆಳಗಿನ ಯಾವುದೇ ಪ್ರಜೆ ಆಗಿರಲಿ ಅಂತ ವಾಹನ ಚಲಾವಣೆ ಮಾಡಿದರೆ ಅವ್ರಿಗೆ ಎಷ್ಟಿದೆ ಫೈನು?
5,000 ರೂಪಾಯಿ ದಂಡವಿದೆ. ಅಂದರೆ ಇದು ಯಾವ ಪ್ರಕಾರದ ವಾಹನ? ಎನಿ ಒನ್ ವೆಹಿಕಲ್ ಸ್ನೇಹಿತರೆ, ಯಾವುದೇ ವಾಹನ ಆಗಿರಲಿ ಸ್ನೇಹಿತರೆ, ವಾಹನ ಚಲಾವಣೆ ಮಾಡಿ ನಿಯಮಗಳನ್ನು ಉಲ್ಲಂಘಿಸಿದರೆ 5,000 ರೂಪಾಯಿ ದಂಡವನ್ನು ಸಂಬಂಧಪಟ್ಟಂಥ ಪೋಷಕರು ನೀಡಬೇಕಾಗುತ್ತಿಲ್ಲ ನೋಡಿ ಸ್ನೇಹಿತರೆ. ನೆಕ್ಸ್ಟು, ಸಂಚಾರಿ ಪೊಲೀಸ್ ಅಧಿಕಾರಿಯೊಂದಿಗೆ ಅನುಚಿತವಾಗಿ ವರ್ತಿಸಿದರೆ, ಅಂದ್ರೆ ಅಲ್ಲಿ ಪೊಲೀಸ್ ಏನಾರು ಹಿಡಿರ್ತಾರಲ್ಲ, ಅವ್ರ ಕೂಟಕ್ಕೆ ಏನಾದರೂ ಫೈನ್ ಕಟ್ಟೋಕ್ಕಾಗಲ್ಲ, ಹಂಗಾಗಲ್ಲ ಅಂತ ಏನಾರು ಅನುಚಿತವಾಗಿ ವರ್ತನೆ ಮಾಡಿದರೆ ಅಂಥವ್ರಿಗೆ ಎಷ್ಟು ಫೈನ್ ಇದೆ? 2,000 ರೂಪಾಯಿ ದಂಡವಿದೆ ನೋಡಿ ಸ್ನೇಹಿತರೆ. ಇದು ಯಾವುದೇ ವೆಹಿಕಲ್ ಸಂಚಾರ ಮಾಡಿ ನಿಯಮಗಳನ್ನ ಉಲ್ಲಂಘನೆ ಮಾಡಿದವರಿಗೆ ಆಗಿರಲಿ ಸ್ನೇಹಿತರೆ, ಅಂಥವ್ರಿಗೆ 2,000 ರೂಪಾಯಿ ದಂಡವಿದೆ. ನೆಕ್ಸ್ಟು, ಸಂಚಾರ ಸಿಗ್ನಲ್ ಹಾರಿದರೆ, ಅಂದರೆ ಸಿಗ್ನಲ್ ಜಂಪ್ ಮಾಡಿದರೆ ಅಂಥವ್ರಿಗೆ ಎಷ್ಟು ಫೈನ್ ಇದೆ? 500 ರೂಪಾಯಿ ಫೈನ್ ಇದೆ. ಇದು ಯಾವುದೇ ಪ್ರಕಾರದ ವಾಹನ ಆಗಿರಲಿ. ನೆಕ್ಸ್ಟು, ನೋ ಪಾರ್ಕಿಂಗ್ ವಲಯದಲ್ಲಿ ಗಾಡಿಯನ್ನು ಪಾರ್ಕ್ ಮಾಡಿದ, ನೋ ಪಾರ್ಕಿಂಗ್ ವಲಯದಲ್ಲಿ ತಮ್ಮ ವಾಹನವನ್ನು ಪಾರ್ಕ್ ಮಾಡಿದರೆ ಅಂಥವ್ರಿಗೆ ಎಷ್ಟು ಫೈನ್ ಇದೆ? ಈಗ 1,000 ರೂಪಾಯಿ ದಂಡವನ್ನು ವಿಧಿಸ್ತಾರೆ. ಇದು ಯಾವುದೇ ಪ್ರಕಾರದ ವಾಹನ ನಿಯಮಗಳನ್ನು ಉಲ್ಲಂಘನೆ ಮಾಡಿಲ್ಲ ಸ್ನೇಹಿತರೆ, ಅಂಥವ್ರಿಗೆ 1,000 ರೂಪಾಯಿ ದಂಡವನ್ನು ವಿಧಿಸ್ತಾ ಇರಲಿ. ನೆಕ್ಸ್ಟು, ನಂಬರ್ ಪ್ಲೇಟ್ ಇಲ್ಲದೆ ವಾಹನ ಚಾಲನೆ ಸವಾರಿ ಮಾಡಿ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದೇ ಆದರೆ ಅಂಥವ್ರಿಗೆ, ನಂಬರ್ ಪ್ಲೇಟ್ ಇದ್ದು ನಂಬರ್ ಪ್ಲೇಟ್ ಹಾಕದೇ ಏನಾದರೂ ಗಾಡಿಯನ್ನು ಚಲಾವಣೆ ಮಾಡಿ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದೇ ಆದರೆ ಅಂಥವರಿಗೆ 500 ರೂಪಾಯಿ ಫೈನ್ ಇದೆ ನೋಡಿ ಸ್ನೇಹಿತರೆ ಇಲ್ಲಿ. ಇದು ಯಾವುದೇ ಪ್ರಕಾರದ ವಾಹನ ಚಲಾವಣೆ ಮಾಡಿ ನಿಯಮಗಳನ್ನು ಉಲ್ಲಂಘನೆ ಮಾಡಿರಲಿ. ನೆಕ್ಸ್ಟು, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಅಶಕ್ತರಾಗಿರುವ ಯಾವುದೇ ಸಂಚಾಲಕ ಆಗಿರಲಿ ಸ್ನೇಹಿತರೆ, ಅಥವಾ ವಾಹನ ಚಲಾವಣೆ ಮಾಡಿದರೆ ಅಂಥವ್ರಿಗೆ ಎಷ್ಟು ಫೈನ್ ಇದೆ? 1,000 ರೂಪಾಯಿ ದಂಡ ಇದೆ ನೋಡಿ ಸ್ನೇಹಿತರೆ. ಇದು ಯಾವುದೇ ಪ್ರಕಾರದ ವಾಹನ ಆಗಿರಲಿ ಸ್ನೇಹಿತರೆ. ನೆಕ್ಸ್ಟು, ಸಂಚಾರ ಪೊಲೀಸರ ಸೂಚನೆಗಳನ್ನು ಪಾಲಿಸದಿರುವುದು ಮತ್ತು ಅಡಚಣೆ ಮಾಡುವುದು. ಅಂದ್ರೆ ಏನೇನು ಪೊಲೀಸ್ ವ್ಯವಸ್ಥೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರ್ತಾವೆ ಟ್ರಾಫಿಕ್ ಪೊಲೀಸರು, ಅವನ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದೇ ಆದರೆ, ಅದು ಯಾವುದೇ ಆಗಲಿ ಸ್ನೇಹಿತರೆ, ಅಂಥವ್ರಿಗೆ 1,000 ರೂಪಾಯಿ ಫೈನ್ ಇದೆ. ನೆಕ್ಸ್ಟು, ಸ್ಟಾಪ್ ಲೈನ್ಗೆ ಸಂಬಂಧಿಸಿದ ಅಪರಾಧ ಮಾಡಿದವರಿಗೆ 1,000 ರೂಪಾಯಿ ಫೈನ್ ಇದೆ. ನೆಕ್ಸ್ಟು, ಏಕಮುಖ ಅಪರಾಧ ಮಾಡಿದವರಿಗೆ ಇಂಥವ್ರಿಗೆ 500 ರೂಪಾಯಿ ಫೈನ್ ಇದೆ. ನೆಕ್ಸ್ಟು, ಮೌನ ವಲಯದೊಳಗೆ ಹಾರ್ನ್ ಮಾಡಿದರೆ ಅಂಥವ್ರಿಗೆ ಎಷ್ಟು ಫೈನ್ ಇದೆ? 500ರಿಂದ 1,000 ರೂಪಾಯಿ ಫೈನ್ ಇದೆ ಸ್ನೇಹಿತರೆ. ಮೊದಲೆಷ್ಟಿತ್ತು? 500 ಇತ್ತು, ಈಗ 1,000 ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ನೆಕ್ಸ್ಟು, ತುರ್ತು ವಾಹನಗಳಿಗೆ ಅಡ್ಡಿಪಡಿಸುವುದು, ಆಂಬುಲೆನ್ಸ್ ಆಗಿರ್ಬೋದು, ಅಗ್ನಿಶಾಮಕ ದಳ ಆಗಿರ್ಬೋದು, ಪೊಲೀಸ್ ವಾಹನ ಆಗಿರ್ಬೋದು, ಇಂಥವೇನಾದರೂ ಹೊಂಟಾಗ, ಎಮರ್ಜೆನ್ಸಿ ಹೊಂಟಾಗ ಅವಕ್ಕೇನಾದರೂ ಅಡೆತಡೆ ಮಾಡಿದರೆ, ಮಾಡಿ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದೇ ಆದರೆ ಅಂಥವ್ರಿಗೆ ಎಷ್ಟು ಫೈನ್ ಇದೆ ಇಲ್ಲಿ? 1,000 ರೂಪಾಯಿ ಫೈನ್ ಇದೆ ಸ್ನೇಹಿತರೆ. ಇದು ಯಾವುದೇ ಪ್ರಕಾರದ ವಾಹನಗಳನ್ನು ಚಲಾವಣೆ ಮಾಡಿ ನಿಯಮಗಳನ್ನು ಉಲ್ಲಂಘನೆ ಮಾಡಲಿ ಸ್ನೇಹಿತರೆ, ಅಂಥವ್ರಿಗೆ 1,000 ರೂಪಾಯಿ ಫೈನನ್ನು ವಿಧಿಸಿದ್ದಾರೆ ಇಲ್ಲಿ. Thank you friends. ಈ ಮಾಹಿತಿ ನಿಮ್ಗೆ ಏನಾದರೆ ಇಷ್ಟವಾಗಿದ್ದರೆ ನಮ್ಮ ಚಾನಲಾದ Adda Warriors YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. Once again thank you.